ಮಾಜಿ
ಮಂಡ್ಯ ತಾಲ್ಲೂಕಿನ ಕೆರಗೋಡು ಹೋಬಳಿ ಬಿ. ಹೊಸೂರು ಕಾಲೋನಿಯಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಾಮಗಾರಿಗಳಿಗೆ ಮಂಡ್ಯದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹೊಸೂರು ಕಾಲೋನಿಯಲ್ಲಿ 100 ಬೆಡ್ಗಳ ತಾಯಿ ಮಕ್ಕಳ ಆಸ್ಪತ್ರೆಗೆ 7.50 ಲಕ್ಷ ರೂಪಾಯಿ ಹಣ ಬಿಡುಗಡೆಯನ್ನು ಸರ್ಕಾರ ಮಾಡಿದೆ. ಇನ್ನು 6 ತಿಂಗಳಲ್ಲಿ ಮುಗಿಸಿ ನಾವೇ ಉದ್ಘಾಟನೆಯನ್ನು ಮಾಡುತ್ತೇವೆ. ಮುಂದಿನ ಯುಗಾದಿ ಒಳಗೆ ಆಸ್ಪತ್ರೆ ಕೆಲಸ ಕಾರ್ಯಾರಂಭ ಮಾಡುತ್ತದೆ. ಈ ಆಸ್ಪತ್ರೆಯಿಂದ ಈ ಭಾಗದ ಬಹಳ ಜನರಿಗೆ ಅನುಕೂಲ ಆಗುವುದು. ಈಗಿರುವ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ 3-4 ಜಿಲ್ಲೆಗಳಿಂದ ಪೇಸೆಂಟ್ಗಳು ಬರ್ತಿರುವ ಕಾರಣ ಅಲ್ಲಿ ಕಷ್ಟ ಆಗ್ತಿದೆ. ಇಲ್ಲಿ ಈ ಆಸ್ಪತ್ರೆ ಅನಿವಾರ್ಯ ಇತ್ತು. ಇಷ್ಟೆಲ್ಲದರ ಮಧ್ಯೆ ನಮ್ಮ ಸರ್ಕಾರ ಕೆಲಸ ಮಾಡ್ತಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಶೋಕ್ ಬಿ, ಪಂಚಾಯತಿ ಸದಸ್ಯರಾದ ಬೀರಪ್ಪ, ದೊಡ್ಡಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬೋರೇಗೌಡ, ಪ್ರಕಾಶ್, ಗ್ರಾಮ ಪಂಚಾಯತಿ ಪುಟ್ಟಸ್ವಾಮಿ, ಮನ್ಮುಲ್ ಸದಸ್ಯರು ಚಂದ್ರು, ನಿಂದೇಶ್, BK Mahadev, ಮಾಜಿ ಸೈನಿಕರಾದ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ನಾವೇನ್ ಮಾಡ್ತಾ ಇರ್ತೀವಲ್ಲ ಕೊಡ್ಲಿ, ಚಂದ್ರನ ಕೊಡ್ರಿ. ಏ ಫುಲ್ ಒಯ್ರಿ. ಬಾ ಪ್ರಕಾಶ್, ಈ ಫೋಟೋ ಎಲ್ಲ ಲಾಸ್ಟ್.
ಆಸ್ಪತ್ರೆಗೆ ಈಗ ಹೆಚ್ಚಿನ ಅನುದಾನವನ್ನು ಅಂತ ಇದ್ ಮಾಡಿ ಇವತ್ತು ಅದರ ಗುದ್ಲಿ ಪೂಜೆ ಮಾಡ್ಬೇಕು. ಹಾಗೂ ಮುಖಂಡರು ಆದಂತಹ ಬೋರೇಗೌಡರು ಬಂದಿದ್ದಾರೆ, ಅವ್ರಿಗೂ ಸದಾ.
100 ಬೆಡ್ಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಂದುವರೆದ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಮಾಡಿದರು. 7.5 ಕೋಟಿಯಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬಂದು ಕೆಡಿಪಿ ಮೀಟಿಂಗ್ ಅನ್ನ ಮಾಡಿ ರಿವ್ಯೂ ಮಾಡಿದಂತ ಸಂದರ್ಭದಲ್ಲಿ 7.5 ಕೋಟಿ ಕೊಟ್ಟರೆ ಈ ಆಸ್ಪತ್ರೆ ಆರಂಭ ಮಾಡಬಹುದು ಅಂತ ಹೇಳೋದಕ್ಕೆ ಅವರು ಕೂಡಲೇ 7.5 ಕೋಟಿಯನ್ನ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಅದರ ಅಂಗವಾಗಿ ಇವತ್ತು ಒಳಗಿನ ರಸ್ತೆಗಳು, CC camera, footpath, ಗೋಡೆ, ಕಾಂಪೌಂಡು ಮತ್ತೆ ಸ್ವಾಗತ ಕಮಾನು, ಆರ್ಚ್ ಏನು ಹೇಳ್ತೀವಿ, ಅಷ್ಟೆಲ್ಲಾ ಕೆಲಸಗಳು ಈ 7.5 ಕೋಟಿಯಲ್ಲಿ ಮುಗಿಯುತ್ತೆ. 6 ತಿಂಗಳೊಳಗಡೆ ಈ ಕೆಲಸವನ್ನು ಮುಗಿಸಿ ಮುಂದಿನ ವರ್ಷ ಈ ಆಸ್ಪತ್ರೆಯನ್ನ ಗ್ರ್ಯಾಂಡ್ ಉದ್ಘಾಟನೆಯಾಗಿ ಅದ್ದೂರಿ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಮುಂದಿನ ಯುಗಾದಿ ಹಬ್ಬದ ಒಳಗಡೆ ಇದು ಕಾರ್ಯಾರಂಭ ಮಾಡಬೇಕು. ಅದಕ್ಕೆ ಏನೇನು ಅವಶ್ಯಕತೆ ಇದೆ ಅದನ್ನ ತ್ವರಿತವಾಗಿ ಮಾಡೋ ಕೆಲಸವನ್ನ ನಾವು ಮಾಡ್ತೀವಿ. ಇಲ್ಲಿ 100 ಬೆಡ್ಡಿನ ಮಕ್ಕಳ ಮತ್ತು ತಾಯಿ ಹಾಸ್ಪಿಟಲ್ ಆದ್ರೆ ಈ ಭಾಗದ ಬಹಳ ಜನಕ್ಕೆ ಅನುಕೂಲ ಆಗ್ತದೆ. ಈಗಿರುವಂತಹ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಹಳ ಕ್ಲಿಷ್ಟಕರವಾಗಿದೆ. ತಾಯಿ ಮಕ್ಕಳಿಗೆ 3 ಜಿಲ್ಲೆಯ ಜನ ಬರೋದ್ರಿಂದ ಅಲ್ಲಿ ಬಹಳ ತೊಂದರೆ ಆಗ್ತಿತ್ತು. ಅದನ್ನ ಮನಗೊಂಡು ಇಲ್ಲಿ ನಿರ್ಮಾಣ ಆಗಿದೆ. ಶೀಘ್ರದಲ್ಲೇ ಇದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಮತ್ತೆ ಈ ಕಾಲೋನಿ ಚಿಕ್ಕಮಂಡ್ಯದಿಂದ ಬಿಳಿದೆಗ್ಲುವರೆಗೆ 11 ಕೋಟಿ ರೂಪಾಯಲ್ಲಿ ಅತ್ಯುತ್ತಮವಾದ ರಸ್ತೆ ನಿರ್ಮಾಣ ಕಾಮಗಾರಿ ಕೂಡ ತ್ವರಿತವಾಗಿ ನಡೀತಾ ಇದೆ. ಅದು ಕೂಡ ಶೀಘ್ರದಲ್ಲೇ ಆ ಕಾಮಗಾರಿಯು ಆಗಿ ಉದ್ಘಾಟನೆಯನ್ನ ಮಾಡ್ತೀವಿ. ಇಷ್ಟೆಲ್ಲ ಕೆಲಸಗಳು ಗ್ಯಾರಂಟಿಗಳ ಮಧ್ಯೆ ನಮ್ಮ ಸರ್ಕಾರ ಇಷ್ಟೆಲ್ಲ ಕೆಲಸ ಮಾಡ್ತದೆ. ಈಗ ಅಬ್ದುಲ್ ಕಲಾಂ ಶಾಲೆ 30 ಕೋಟಿ ರೂಪಾಯಿಯಲ್ಲಿ ಬಿಡುಗಡೆ ಆಗಿದೆ. ಈ ವರ್ಷ ಖಾಸಗಿ ಕಟ್ಟಡದಲ್ಲಿ ನಾವು ಆರಂಭ ಮಾಡಿದ್ವಿ. ಅದನ್ನು ಕೂಡ ಬಿ ಹೊಸೂರು ಕಾಲೋನಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ 5 ಎಕರೆ ಜಾಗವನ್ನ ಅದಕ್ಕೂ ಮೀಸಲಿಡ್ತಾ ಇದೀವಿ. ಈ ಶೀಘ್ರದಲ್ಲೇ ಅದರ ಭೂಮಿ ಪೂಜೆಯನ್ನು ಮಾಡ್ತೀವಿ. ಇಲ್ಲಿ ಹಲವಾರು ಹೊಸೂರು ಕಾಲೋನಿಯಲ್ಲಿ ಹಲವಾರು ಆಸ್ಪತ್ರೆಗಳು, ಶಿಕ್ಷಣ ಸಂಸ್ಥೆ, ಕೇಂದ್ರೀಯ ವಿಶ್ವವಿದ್ಯಾನಿಲಯ, ಕೇಂದ್ರೀಯ ಶಾಲೆ ಕೂಡ ಉದ್ಘಾಟನೆಗೆ ಸಿದ್ಧ ಇದೆ. ಅದನ್ನು ಕೂಡ ಆರಂಭಿಸಬೇಕು. ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯದ ಬ್ರಾಂಚ್ ಕೂಡ ಇಲ್ಲಿದೆ. ಇದೊಂಥರ ಶಿಕ್ಷಣ ಮತ್ತು ಆರೋಗ್ಯ ಕಾಶಿ ಮುಂದಿನ ದಿನಗಳಲ್ಲಿ ಹೊಸೂರು ಮಂಡ್ಯದ ಭೂಪಟದಲ್ಲಿ ಎದ್ದು ಕಾಣೋದ್ರಲ್ಲಿ ಸಂಶಯ ಇಲ್ಲ. ಹಲವಾರು ಕಾಲೇಜುಗಳಿದೆ, ಈಗ ಒಂದು ಆಸ್ಪತ್ರೆ ಬಂದಿದೆ. ಮುಂದೆ ಕೂಡ ಇನ್ನೂ ಜನೋಪಯೋಗಿ ಕೆಲಸಗಳಿಗೆ ಇದನ್ನ ಮೀಸಲಿಡ್ತೀವಿ. ಇದಕ್ಕೆ ಇಲ್ಲ ಸ್ಥಳೀಯ ಎಲ್ಲ ಮುಖಂಡರುಗಳು ಸಾಥ್ ಕೊಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.